ಸದ್ಯಕ್ಕೆ Mukaleppa ಅವರು ಈಗ ಒಂದು ರೀತಿಯಲ್ಲಿ ನೆಮ್ಮದಿಯ ಜೀವನ ಸಾಗಿಸ್ತಾ ಇದ್ದಾರೆ ಅಂತ ಹೇಳ್ಬೋದು. ಯಾಕೆಂದ್ರೆ ಇಷ್ಟು ದಿವಸ ಅವರಿಗೆ ಬರೀ ಕಿರಿಕಿರಿನೇ ಆಗೋದು, ಕಂಪ್ಲೀಟ್ ಮನಸ್ತಾಪ ಆಗಿರ್ಬೋದು, ಮತ್ತೆ ಕುಗ್ಗುವಂತ ಒಂದು ಸ್ಥಿತಿ ಆಗಿರ್ಬೋದು, ಎಲ್ಲವೂ ಕೂಡ ಆಗ್ತಾ ಇತ್ತು. ಆದ್ರೆ ಈಗ ಅವೆಲ್ಲವೂ ಕೂಡ ಕಡಿಮೆ ಆದಂತೆ ಆಗಿದೆ. ಎಲ್ಲವೂ ಕೂಡ ಅಂದ್ರೆ ಈಗ ವಾದ ವಿವಾದಗಳೆಲ್ಲವೂ ಕೂಡ ತಣ್ಣಗಾದಂತಾಗಿದೆ. ಮತ್ತೆ ಇಬ್ಬರು ಕೂಡ ಸ್ವಲ್ಪ ಮಟ್ಟಿಗೆ ಅಂದ್ರೆ ಬೀಗರು ಮತ್ತೆ ಏನಿದ್ದಾರೆ ಅವರೆಲ್ಲರೂ ಕೂಡ Mukaleppa ಅವರ ಅತ್ತೆ ಮತ್ತೆ ಮಾವ ಎಲ್ಲರೂ ಕೂಡ ತಣ್ಣಗಾದಂತೆ ಕಾಣ್ತಾ ಇದೆ. Mukaleppa ಈಗ ಸ್ವಲ್ಪ ಮಟ್ಟಿಗೆ ವಿಡಿಯೋಸ್ಗಳನ್ನು ಕೂಡ ಮಾಡೋಕ್ಕೆ ಶುರು ಮಾಡಿದ್ದಾರೆ. ಹೌದು, ಇಷ್ಟು ದಿವಸದಿಂದ ವಿಡಿಯೋಸ್ಗಳು ಕೂಡ ಬರ್ತಾ ಇಲ್ಲ, ತುಂಬ ಜನ ಕೂಡ ಕೇಳ್ತಿದ್ರು ಯಾಕೆ ವಿಡಿಯೋಸ್ ಮಾಡ್ತಾ ಇಲ್ಲ ಅಂತೆಲ್ಲ. ಸೊ ಇದೇ ಒಂದು ಕಾರಣದಿಂದಾಗಿ Mukaleppa ಅವರು ಮತ್ತೆ ಗಾಯತ್ರಿ ಅವರು ವಿಡಿಯೋ ಮಾಡುವುದನ್ನು ಕೂಡ ಸ್ಟಾಪ್ ಮಾಡಿರ್ತಾರೆ. ಈಗ ಸದ್ಯಕ್ಕೆ ಮತ್ತೊಮ್ಮೆ ಶೂಟಿಂಗ್ ಅಂತೆಲ್ಲ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಮುಂದೆ ಕೂಡ ಒಳ್ಳೊಳ್ಳೆ ಕಾಮಿಡಿ ವಿಡಿಯೋಸ್ಗಳನ್ನು ಸಹ ಮಾಡಲಿದ್ದಾರೆ. ಗಾಯತ್ರಿ ಅವರು ಚೆನ್ನಾಗಿ Mukaleppara ಮನೆಯಲ್ಲಿದ್ದಾರೆ. ಆರಾಮಾಗಿ ಒಂದು ಹಿಂದೂ ಧರ್ಮವನ್ನೇ ಅವರು ಕೂಡ ಪಾಲಿಸ್ತಾರೆ. ಹಬ್ಬ ಆಗಿರ್ಬೋದು ಎಲ್ಲವನ್ನೂ ಕೂಡ ಆಚರಣೆ ಮಾಡ್ತಾರೆ. ಒಂದು ಟೈಮ್ನಲ್ಲೂ ಸಹ ಮನೆಗೆ ಹೋಗಿ ಬಂದು ಎಲ್ಲವನ್ನೂ ಕೂಡ ಮಾಡ್ತಾ ಇದ್ದಾರೆ. ಈಗ ನೆಮ್ಮದಿಯ ಒಂದು ಜೀವನ, ನೆಮ್ಮದಿಯ ಒಂದು ಊಟವನ್ನು ಕೂಡ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಮತ್ತೆ Mukaleppa ಅವರು ಗಾಯತ್ರಿಗೆ ಎಲ್ಲ ರೀತಿಯ ಒಂದು ಫ್ರೀಡಮ್ ಅನ್ನ ಕೊಟ್ಟಿದ್ದಾರೆ. ಅವರ ತವ್ರ ಮನೆಗೂ ಕೂಡ ಹೋಗಿ ಬರ್ಬೋದು. ಸೊ ಅದು ಯಾವುದೇ ರೀತಿ ರೆಸ್ಟ್ರಿಕ್ಷನ್ ಅನ್ನೋದು ಇಲ್ಲ. ಅವರೇ ಹೇಳಿರುವ ಹಾಗೆ ಅಂದ್ರೆ ಅವರ Mukaleppana ಕುಟುಂಬನೇ ಹೇಳಿದ್ದಾರೆ, Mukaleppa ಮುಸಲ್ಮಾನ್ ಧರ್ಮವನ್ನ ಪಾಲಿಸ್ತಾನೆ, ಅದೇ ರೀತಿ ಗಾಯತ್ರಿ ಹಿಂದೂ ಧರ್ಮವನ್ನ ಪಾಲಿಸಲಿ, ನಮ್ಗೆ ಯಾವುದೇ ರೀತಿ ಅಭ್ಯಂತರ ಇಲ್ಲ, ನಾವು ಎಲ್ಲ ರೀತಿಯ ಒಂದು ಸಹಕಾರ ಸಪೋರ್ಟ್ ಆಗಿಯೂ ಕೂಡ ಇದ್ದೀವಿ, ನಮ್ಮ ಸೊಸೆ ತುಂಬಾನೇ ಚಿನ್ನದಂತ ಸೊಸೆ, ಚೆನ್ನಾಗಿ ನಾವು ನೋಡ್ಕೋತಾ ಇದ್ದೀವಿ ಅನ್ನುವಂಥ ಒಂದು ಮಾತು ಭರವಸೆಯನ್ನು ಸಹ Mukaleppa ಅವರ ಕುಟುಂಬ ಕೊಟ್ಟಿದ್ದಾರೆ. ಇದಕ್ಕಿಂತ ಖುಷಿಯ ವಿಚಾರ ಇನ್ನೇನು ಬೇಕು? ತವ್ರ ಮನೆಗೆ ಹೋಗಿ ಬಂದ ಎಲ್ಲವನ್ನೂ ಕೂಡ ಮಾಡ್ತಾ ಇದ್ದಾರೆ ಗಾಯತ್ರಿ ಅವರು.